ಕಾಂಗ್ರೆಸ್ ಬೆಂಬಲದಿಂದನೇ ಈಗ ಇನ್ಸ್ಟಿಗೇಟ್ ಮಾಡ್ತಾ ಇದ್ದಾರೆ ಅವರು ಹೋದ ಇಲೆಕ್ಷನ್ ಗಳಲ್ಲಿ ನಿಮ್ಗೆ ಬೆಂಬಲ ಕಿತ್ತಿದ್ರು ಎಂ ಎಸ್ ದವರು ಈಗ ಅವರೇ ಇದಕ್ಕೆ ಇನ್ಸ್ಟಿಗೇಟ್ ಮಾಡ್ತಾ ಇದ್ದಾರೆ ಜನರಿಗೆ ಅದು ವೈಲೆನ್ಸ್ ಆಗಿದ್ದು ಕಂಡಕ್ಟರ್ ಮೇಲೆ ಆಗಿದ್ದು ಅಟ್ಯಾಕ್ ಜಸ್ಟಿಫೈ ಮಾಡ್ಕೊತಾ ಇದ್ದಾರೆ ವಿಡಿಯೋ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿ ಎಂ ಎಸ್ ಲೀಡರ್ಸ್ ಇದು ಲೋಕಲ್ ಅವ್ರ ನಿಮ್ ಕಾಂಗ್ರೆಸ್ ಬೆಂಬಲಿಗರವರು ಅವರ ಕೊಡಿ ಅವ್ರ ಮೇಲೆ ಕೇಸ್ ಹಾಕ್ಸೋಣ ಆ ಥರ ಈ ರೀತಿ ಗುಂಡಾಗಿರಿ ಇರಿ ಒಂದು ನಿಮಿಷ ಗುಂಡಾಗಿರಿ ಗುಂಡಾಗಿರಿ ಮಾಡೋವಂಥವ್ರ ಮೇಲೆ ಉಂಗಿ ಮಾಡ್ತಾ ಇರಲ್ಲ ಅವ್ರು ಯಾರನ್ನ ಬೆಂಬಲ ಕೊಟ್ರೆ ಅವ್ರ ಮೇಲೂ ಕೂಡ ಪೊಲೀಸ್ ನಮ್ಮ ತಗೊಳ್ತಾರೆ ನೀವೇ ಕೊಡಿ ಮಾಧ್ಯಮದವರೇ ಕೊಡಿ ಇಲ್ಲಾಂದ್ರೆ ಸುಮ್ ಕೊಡಿ ನನಗೆ ಕಳ್ಸಿ ನಾನೇ ಹೇಳ್ತೀನಿ ನಾನು ನೀವು ಈಗ ಒಂದ್ ನಿಮಿಷ ಹೇಳಿ ನಿಮಗೆ ನನಗೆ ಮಾಹಿತಿ ಇಲ್ಲ ನೀವು ಈಗ ಕೊಡ್ತಾ ಇದ್ದೀರಾ ನಾನು ಕೊಡಿ ನಾನೇ ರೆಫರ್ ಮಾಡ್ತೀನಿ ಸರ್ ನಿಮ್ಮ ಅಧಿಕಾರಿಗಳಿಗೆ ಮಾಹಿತಿ ಇರೋಂಗಿಲ್ಲ ನಿಮ್ಗೆ ಎಲ್ಲಿ ಮಾಹಿತಿ ಕೊಡ್ಬೇಕು ಸರ್ ಅವರು ನೀವು ಕೊಡಿ ಅಲ್ಲ ಈಗ ನಾವು ಅದನ್ನೇ ಕೇಳ್ತಾ ಇರೋದು ನೀವು ಕೊಡಿ ಈಗ ನಿಮ್ಗೆ ಗೊತ್ತಿತ್ತಲ್ಲ ನೀವು ಕೊಡಿ ನನಗೆ ನಾನೇ ಮಾತಾಡ್ತೀನಿ ಕಮಿಷನ್ಗೆ ಶನಿವಾರದಿಂದ ಎಂ ಎಸ್ ಲೀಡರ್ಸ್ ಇನ್ಸ್ಟಿಗೇಟ್ ಮಾಡಿದ್ದು ವೀಡಿಯೋಸ್ಗಳು ಹರಡ್ತಾ ಇದ್ದಾವೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇಬ್ಬರು ಎಂ ಎಸ್ ಲೀಡರ್ಸ್ ನಮ್ಮ ತಮ್ಮ ಕಾಂಗ್ರೆಸ್ ಬೆಂಬಲಿಗಿರೋರು ನಾನು ಕಳಿಸಿ ನಾನೇ ಪೊಲೀಸ್ಗೆ ಹೇಳ್ಬಿಟ್ಟು ಕ್ರಮ ತಗೊಳ್ಳೋಕೆ ಹೇಳ್ತೀನಿ ಸಚಿವರ ಪ್ರಕಾರ ಅಲ್ಲಿ ಆಗಿದ್ದು ಶುಲ್ಕ ವಿಚಾರ ಅಂತ ಯಾರು ಕ್ಷುಲ್ಲಕ ಕಾರಣ ಆಮೇಲೆ ಕ್ಷುಲ್ಲಕ ಕಾರಣಕ್ಕೆ ಅವರು ಹಲ್ಲೆ ಮಾಡಿದ್ದು ಯಾರು ಆ ಹುಡುಗ ಆ ಹುಡುಗಿನ ಕಡೆಯವರು ಅಲ್ವಾ ಟಿಕೆಟ್ ವಿಚಾರದಲ್ಲಿ ಅದು ಕ್ಷುಲ್ಲಕ ಕಾರಣ ಆದರೆ ಮಾಡಿರ್ತಕ್ಕಂಥದ್ದು ಅಪರಾಧ ನಮ್ಮ ಕಂಡಕ್ಟರ್ ಮೇಲೆ ಮಾಡಿರ್ತಕ್ಕಂಥದ್ದು ಹಲ್ಲೆ ಮಾಡಿರ್ತಕ್ಕಂಥದ್ದು ಐದಾರು ಜನ ಸೇರಿಕೊಂಡು ಅಪರಾಧ ಅದು ಅಂಥವ್ರ ಮೇಲೆ ಗುಂಡ ಕಾಯ್ದೆ ಹಾಕ್ಬೇಕಾಗುತ್ತೆ ಬರೋದೆಲ್ಲ ಗೊತ್ತಿಲ್ಲಪ್ಪ ನಂದು ಈಗ ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು ನನಗೆ ಎಷ್ಟಿದೆಯೋ ಅಷ್ಟು ಕೇಳಿ ನೀವು